ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ದೇಹವೆಂಬುವುದು ಒಂದು ರಥ, ಆತ್ಮ ಶರಣನೇ ಸಾರಥಿಯಾಗಿದ್ದಾನೆ. ನಮ್ಮ ದೇಹವೆಂಬುವುದು ಒಂದು ರಥ. ಮಾನವ ಜನ್ಮಕ್ಕೆ ಬಂದ ಮೇಲೆ ಮಾನವ ಜನ್ಮದಲ್ಲಿ ರಥ ಯಾವುದಂದರೆ ನಮ್ಮ ದೇಹವೇ ರಥವಾಗಿದೆ. ಇದರ ರಥದ ಸಾರಥಿ ಯಾರಂದರೆ ಆತ್ಮನೇ ರಥದ ಸಾರಥಿಯಾಗಿದೆ. ಇದನ್ನು ತಿಳಿದುಕೊಂಡವನೇ ಶರಣನಾಗುತ್ತಾನೆ. ಆತ್ಮವು ಪರಮಾತ್ಮನ ಒಂದು ಅಂಶ ಎಂದು ತಿಳಿದುಕೊಂಡ ವ್ಯಕ್ತಿನೇ ಶರಣನಾಗುತ್ತಾನೆ. ಆತ್ಮ ಶರಣನೇ ಸಾರಥಿ. ನಮ್ಮ ಬದುಕಿನ ನಮ್ಮ ಜೀವನದಲ್ಲಿ ರಥದ ಸಾರಥಿಯನ್ನಾಗಿ ಆತ್ಮವನ್ನೇ ಮಾಡಿದ್ದೀವಿ. ರಥದ ಸಾರಥಿಯಾದ ಆತ್ಮನೇ ಇದು ಸಾಕ್ಷಾತ್ ಪರಮಾತ್ಮನ ಅಂಶವಾಗಿದೆ. ಅಣುವಿನಲ್ಲಿ ಮಹತ್ತಿನಲ್ಲಿ ಕೂಡ ಪರಮಾತ್ಮನ ಅಂಶವಿದೆ. ಪುರಾಣದ ಪ್ರಕಾರ ದೇಹದೊಳಗೆ ಈಗ ಹಲವಾರು ದೇವತೆಗಳ ರಾಜನಾದ ದೇವೇಂದ್ರನು ಸಹ ದೇಹದ ಆಲಸಿಯಲ್ಲಿ ಬಿದ್ದು ಕಾಮಿಯಾದನು. ವಿಶ್ವಾಮಿತ್ರನಂಥ ಮಹಾತಪಸ್ವಿಯ ಸಹ ಮೇನಕೆಯ ಮೈಮಾಟಕ್ಕೆ ಮನಸೋತರು. ಸೌಂದರ್ಯ ಅನ್ನೋದು ಒಂದು ಶುದ್ಧ ಸುಳ್ಳಾಗಿದೆ. ಯೌವನ ಇರುವವರೆಗೂ ಸೌಂದರ್ಯ ಇರುತ್ತದೆ. ಯೌವನದ ನಂತರವೇ ಸುಂಕು ಕಟ್ಟಿ ಹೋಗುವ ಈ ಚರ್ಮದ ಚೀಲದ ದೇಹಕ್ಕೆ ಮರುಳಾಗಬೇಡ ಮನುಷ್ಯನೇ. ಇಲ್ಲಿ ಬ್ರಹ್ಮಚರ್ಯದ ಮಹತ್ವವನ್ನು ಕಳೆದುಕೊಂಡರು ವಿಶ್ವಾಮಿತ್ರರು. ದೇಹದ ಸೌಂದರ್ಯಕ್ಕೆ ಹೆಣ್ಣಾಗಲಿ ಗಂಡಾಗಲಿ ಮನಸೋಲುವುದು ಇದು ಸರ್ವೇ ಸಾಮಾನ್ಯವಾಗಿದೆ. ಆದ್ದರಿಂದ ವೈರಾಗ್ಯ ನಿಧಿ ಮಹಾತಾಯಿ ಅಕ್ಕ ಮಹಾದೇವಿ ಒಂದು ಸುವೈರಾ ಒಂದು ಸುನುಡಿಯನ್ನು ಹೇಳುತ್ತಾರೆ. ದೇಹ ಅಮೇಧ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುವಿನ ಹಕ್ಕ ತಡಿಕೆ, ಕಿವಿನ ಹಡಿಕೆ, ಸುಡಲಿ ದೇಹದವನ್ನು ಒಡಲವಿಡಿದು ಕೆಡದಿರು ಚನ್ನಮಲ್ಲಿಕಾರ್ಜುನನ ಅರಿಮರುಳೆ. ದೇಹವೆಂಬುವುದು ಅಮೇಧ್ಯದ ಹಡಿಕೆ, ಇದು ಮಲ ಮೂತ್ರದಿಂದ ಕೂಡಿರ್ತಕ್ಕಂಥ ಕುಡಿಕೆ, ಎಲುವಿನ ಮಾಂಸಗಳಿಂದ ಕಿವಿನ ಕಿವ ಮಾಂಸ ಮೂಳೆ ಮಜ್ಜನಿಕೆಯಿಂದ ಕೂಡಿರ್ತಕ್ಕಂಥ ಚರ್ಮದ ಚೀಲದ ದೇಹಕ್ಕೆ ಈ ಚರ್ಮದ ಬೊಂಬೆಯನ್ನು ಮರುಳಾಗಬೇಡ ಮನುಷ್ಯನೇ ಎಂದು ಹೇಳುತ್ತಾರೆ ಮಹಾತಾಯಿ ವೈರಾಗ್ಯನಿಧಿ. ಸುಡಲಿ ದೇಹವನ್ನು ಒಡಲವಿಡದ ಕೆಡದಿರು ಚನ್ನಮಲ್ಲಿಕಾರ್ಜುನನ ಅರಿಮರುಳೆ ಎಂದು ಹೇಳುತ್ತಾಳೆ ಮಹಾವೈ ತಾಯಿ. ಇಲ್ಲಿ ದೇಹವೆಂಬುವುದು ಒಂದು ನಶ್ವರವಾದ ಕಾಯವಾಗಿದೆ. ಈ ನಶ್ವರ ಕಾಯವನ್ನು ಶಾಶ್ವತವಾದ ಸತ್ಯ ವಸ್ತುವನ್ನು ಹುಡುಕುವುದಕ್ಕಾಗಿ, ಸತ್ಯ ಸಾಕ್ಷಾತ್ಕಾರಕ್ಕಾಗಿ, ಭಗವಂತನ ನಾಮಸ್ಮರಣೆಗಾಗಿ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋದಕ್ಕಾಗಿ ಮೀಸಲಾಗಿಡಬೇಕು ವಿನಃ ನಶ್ವರತೆಯಲ್ಲಿ ಮಾನವ ಜನ್ಮವನ್ನು ವ್ಯರ್ಥ ಮಾಡಬೇಡ ಎಂದು ಹೇಳುತ್ತಾರೆ. ಇಂತಹ ದೇಹವೇ ನಾನೆಂದು ತಿಳಿಯಬೇಡ. ದೇಹ ಒಂದು ರಥ, ಆತ್ಮನಾದರೂ ಸಾರಥಿಯಾಗಿದ್ದಾನೆ.
ದೇಹವೊಂದು ದೇವಾಲಯವೆಂದು ತಿಳಿದು ಅದರ ನಿವಾಸಿ ಆತ್ಮ ಅದರ ನಿವಾಸಿ ಆಗಬೇಕು. ಶಿವ ಸಾಕ್ಷಾತ್ಕಾರಕ್ಕಾಗಿ ಒಲಿದು ಬಂದ ದೇಹವೆಂಬ ಪ್ರಸಾದ ಕಾಯವನ್ನು ಭಗವಂತ ಕೊಟ್ಟಿದ್ದಾನ. ಬ ಭಗವಂತ ಯಾಕೆ ಮಾನವ ಜನ್ಮದಲ್ಲಿ ಮಾನವ ಜನ್ಮ ಕೊಟ್ಟಾನಂದ್ರೆ ಈ ದೇಹವನ್ನು ಪರಮಾತ್ಮನಿಗಾಗಿ ಮೀಸಲಾಗಿಟ್ಟು ಪರಮಾತ್ಮನ ನಾಮಸ್ಮರಣೆ ಮಾಡುತ್ತಾ ನಾವು ಭವಚಕ್ರದಿಂದ ಬಿಡುಗಡೆ ಹೊಂದಿ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಲೆಂದು ಸ ಪರಮಾತ್ಮ ನಮಗೆ ಈ ಮಾನವ ಜನ್ಮವನ್ನು ಕರುಣೆ ಮಾಡಿದಾನ. ಪರಮಾತ್ಮ ಕೊಟ್ಟ ಈ ಪ್ರಸಾದ ಕಾಯವನ್ನು, ದೇಹವೆಂಬ ಪ್ರಸಾದ ಕಾಯವನ್ನು ಪುನಃ ನಾವು ಭಗವಂತನಿಗೆ ಪ್ರಸಾದ ರೂಪದಲ್ಲಿ ಅರ್ಪಣೆ ಮಾಡಬೇಕು. ಕ್ಷೇಮವಾಗಿ ನೋಡಿಕೊಳ್ಳಬೇಕು. ಈ ದೇಹವನ್ನು ವ್ಯಸನಕ್ಕೆ ತುತ್ತಾಗಿ ಅಡಿಕ್ಷನ್ ಮಾಡಿಕೊಂಡು ಈ ಮಾ ಒಂದು ದೇಹವನ್ನು ಹಾಳು ಮಾಡಿಕೊಳ್ಬಾರ್ದು. ದೇಹದೊಳಗನ ಆತ್ಮ ಶರಣನ ಹರಿ ಎಂದು ಹೇಳುತ್ತಾಳೆ ಮಹಾತಾಯಿ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ. ಸೊಗಸಾಗಿ ಒಂದು ಸುಂದರವಾದ ವಚನವನ್ನು ಹೇಳುತ್ತಾಳೆ. ಕಲಿಯುಗದಲ್ಲಿ ಎಲ್ಲ ಜನರು ಕೂಡ ಬಾಹ್ಯ ಸೌಂದರ್ಯಕ್ಕೇ ಮರಳಾಗ್ತಾರೆ. ನಿಜವಾದ ಸೌಂದರ್ಯ ಅಂದ್ರೆ ಅಂತರಂಗದ ಆತ್ಮ ಶಾಂತಿನೇ, ಆತ್ಮ ನೆಮ್ಮದಿ, ಸುಖ, ಸಮೃದ್ಧಿ, ಪರಮಾನಂದವನ್ನು ಪಡೆಯುವುದೇ ನಿಜವಾದ ಸೌಂದರ್ಯ ಆಗಿದೆ. ಈ ಎಲ್ಲ ಸೌಂದರ್ಯವನ್ನು ನಾವು ನೀವೆಲ್ಲರೂ ಅಂತರಂಗದ ಸೌಂದರ್ಯವನ್ನು ಪಡೆಯುತ್ತಾ ಪರಮಾತ್ಮನ ನಾಮಸ್ಮರಣೆ ಮಾಡುತ್ತಾ ನಾವೆಲ್ಲರೂ ಕೂಡ ಮಾನವ ಜನ್ಮ ಸಾರ್ಥಕ ಮಾಡಿಕೊಳ್ಳಿ ಎಂದು ಹೇಳುತ್ತಾ ನನ್ನ ಎಡ ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.